ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಈಗಾಗಲೇ ನನ್ನ ಬ್ಯಾಂಕಿಂದ ಒಂದು ನೂರು ಕೋಟಿಗಳನ್ನ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೆ ಲೋನ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆನೂ ನಾನು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈಗ ರೈತರಿಗೇನ ಕೊಡಾಕ ದುಡ್ಡಿಲ್ಲ ಅಂತ ಹೇಳಿ ಸಾಲ ಕೊಡ್ತಾ ಇಲ್ಲ. ಆದ್ರೆ ಒಂದು ಡಿ ಸಿ ಸಿ ಬ್ಯಾಂಕಿಂದ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೆ ಸಾಲ ಕೊಡುವುದು ಎಷ್ಟು ಸರಿ ಅನ್ನೋದನ್ನ ಹೇಳಬೇಕು. ಅದೇ ರೀತಿಯಾಗಿ ನಾನೊಂದು ಸೌಭಾಗ್ಯಲಕ್ಷ್ಮಿ ಶುಗರ್ಸ್ಗೂ ಲೋನ್ ಕೊಡುವಲ್ಲಿ ಒಂದು ಕಂಪ್ಲೇಂಟ್ ದರ್ಜ್ ಮಾಡಿದ್ದೇನೆ. ಅದನ್ನ ಬ್ಯಾಂಕ್ ಕೊಂಡ್ಕೊಂಡಿದ್ದೆಲ್ಲ ನೂರ ನಲ್ವತ್ತು ನೂರ ಅರವತ್ತು ಕೋಟಿ ನನ್ನ ನನ್ನ ಇನ್ಫಾರ್ಮೇಶನ್ ಪ್ರಕಾರ. ಆದ್ರೆ ನೀವು ಅದನ್ನ ಮುನ್ನೂರ ಅರವತ್ತು ಕೋಟಿ ಹೆಂಗೆ ಎಸ್ಟಿಮೇಟ್ ಮಾಡಿದ್ರಿ? ಮತ್ತು ಅದಕ್ಕೆ ನೂರ ಅರವತ್ತು ಕೋಟಿ ಸಾಲ ಕೊಟ್ರಿ. ಅದರ ಬಾಡಿ ಸರಿಯಾಗಿ ಎಕ್ಸಾಮಿನ್ ಮಾಡಲ್ದನ, ಮತ್ತು ಅದರ ಡಾಕ್ಯುಮೆಂಟು ಸರಿ ಇಲ್ಲ. ಬೇಕಾದ್ರೆ ನೀವು ಪಬ್ಲಿಕ್ನಾಗ ಇಡ್ರಿ ಅದನ್ನ. ಮತ್ತು ಇಂಥ ಕಂಪ್ನಿಗೆ ಆಲ್ಮೋಸ್ಟ್ ಎರಡು ಕೋಟಿ ಒಂದು ಎರಡು ನೂರ ಅರವತ್ತು ಕೋಟಿವರೆಗೂ ಸಾಲ ಹೋತು. ಇದ್ರ ನನ್ನ ಬ್ಯಾಂಕ್ನೇನ ಮುಳುಗಿಸುವಂತ ಹುನ್ನಾರ ಐತೆ ಅಂತ ಹೇಳಿ ನನಗೆ ಅನಿಸುತ್ತೆ. ಅದಕ್ಕೆ ಮ್ಯಾನೇಜರ್ ಬಾಡಿಯವರು ಇದು ಸರಿಯಾಗಿ ಆನ್ಸರ್ ಮಾಡಬೇಕು. ಮತ್ತು ನಿಮ್ಮೆಲ್ಲ ಡಾಕ್ಯುಮೆಂಟ್ ಪಾರದರ್ಶಕವಾಗಿರ್ಬೇಕು. ಮತ್ತು ಇವೆಲ್ಲ ಲೋನ್ ಹೆಂಗೆ ಸ್ಯಾಂಕ್ಷನ್ ಆಗ್ಯಾವ ಅಂದ್ರೆ ಬ್ಯಾಂಕ್ನಾಗ ಸ್ಯಾಂಕ್ಷನ್ ಆಗಿಲ್ಲ, ಒಂದು ಎಕ್ಸಿಕ್ಯೂಟಿವ್ ಬಿಡಿ ಮಾಡಿ ಸ್ಯಾಂಕ್ಷನ್ ಮಾಡಿದ್ರಿ. ಮತ್ತು ನೀವು ಹೋಟೆಲ್ನಾಗ ಮೀಟಿಂಗ್ ಮಾಡಿ ಯಾಕೆ ಲೋನ್ ಸ್ಯಾಂಕ್ಷನ್ ಆಗ್ತಾವು ಇಂಥ ಮಾತು ಕೇಳಿ ಬರತ್ತವು. ದಯವಿಟ್ಟು ನೀವು ಅದಕ್ಕೆ ಆನ್ಸರ್ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.
ಸಾಲ ಕೊಡ್ರಿ, ಮನವಿ ಮಾಡ್ಕೋತೇನೆ ನಾನು. ಯಾಕಂದ್ರ ಈಗ ಎಲ್ಲಿ ಹೋದ್ರು ಸಾಲ ಸಿಗತ್ತಿಲ್ಲ ಅನ್ನತ್ತಾರು, ಎಲ್ಲರೂ ಇದ್ದವ್ರು ಅದಾರಿ. ಹೆಂಗ್ ಹೆಂಗ್ ಎಲ್ಲೆಲ್ಲಿ ಕೊಡತ್ತಾರಲ್ಲ, ನಮ್ಮ ಕಾರ್ಖಾನೆಗೆ ಕೊಡ್ರಿ. ಈ ಅವಧಿ ಮುಗಿಯೋದ್ರೊಳಗಾಗಿ ನೀವು ಒಂದು ಐವತ್ತು ಅರವತ್ತು ಕೋಟಿ ರೂಪಾಯಿ ಕೊಡ್ರಿ, ಅಲ್ಲಿ ರೈತರು ಬದುಕ್ತಾರ, ರೈತರು ರೊಕ್ಕ ಐತಿ, ರೈತರು ಬದುಕ್ತಾರ ಅನ್ನುವಂಥ ಮನವಿಯನ್ನು ಹೇಳ್ತೇನೆ. ಆಮೇಲೆ ಸರ, ರಾಷ್ಟ್ರಗೀತೆ ಮತ್ತು ರೈತ ಗೀತೆ ಈ ಚಾಲುವಾದಾಗ ನೀವು ಏಕ ಲಗಾವ್ ಬರಾಕತ್ತೀರಿ. ಒಂದ್ ಸ್ವಲ್ಪ ಎಲ್ಲಿಯಾದ್ರ ನಮಾಜ್ ಮಾಡೋರು ನೋಡ್ರಿ, ಯಾರಾರ ಹಿಂಗ್ ನಿಲ್ತಾರೆ ನಮಾಜ್ ಚಾಲೂ ಆತಂದ್ರ. ನೀವು ರಾಷ್ಟ್ರಗೀತೆ ಆತು, ರೈತ ಗೀತೆ ಆತು, ಬರುವಾಗ ನೀವು ಎಲ್ಲಿ ನಿಲ್ತಾರಲ್ಲ ಅಲ್ಲಿ ನಿಲ್ಲುವಂತ ಪ್ರವೃತ್ತಿಯನ್ನ ಕಲ್ಕೋಬೇಕು ನೀವು.
ರೈ ರೈತ ರೈ ಇದೋಡ್ರಿ, ಇಲ್ಲ ಇಲ್ಲ, ನಿಮ್ಗೆ ಗೊತ್ತಿಲ್ಲ ಕೇಳ್ರಿ.
ಮೊದಲು ಹೇಳ್ತೇನೆ, ನೀವು ಸಹೋದರ ಯೋಧರಾಗಿದ್ದೀರಿ, ಇದನ್ನಾಗಿದ್ದೀರಿ.
ರೈತ ಗೀತೆಗೆ ಪ್ರೋಟೋಕಾಲ್ ಇಲ್ಲ. ಕನ್ನಡ ನಾಡುಗೀತೆ ನಾಡುಗೀತೆ ನಾಡುಗೀತೆಗೆ ಏಕ.
ಇಲ್ಲ ಅಂದ್ರೂ ನೀವು ಮಾಡ್ಕೋಬೇಕ್ರಿ. ರೈತರಿಂದ ಇಷ್ಟ ಬೆಳವಣಿಗೆ ಆಗೈತಿ ನಿಮ್ಗೆ. ನಾವು ಪಾಠ ಹೇಳುವಂತ ಅವಶ್ಯಕತೆ ಇಲ್ಲ. ಹ್ಮ್ ಹೇಳತ್ತೇನೆ ನಾನು.
The Belagavi ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನೂರ ಏಳನೇ ವಾರ್ಷಿಕ ಮಹಾಸಭೆಗೆ.